ಜಿಲ್ಲೆಗೆ ಬೆಂಕಿ ಬೆಂಕಿ ಹಚ್ಚುತ್ತೇವೆ ಅನ್ನುವಂಥದ್ದು ಹೇಳಿದ್ದಾರೆ. ಭರತ್ ಶೆಟ್ಟಿ ಅವರು ಇವತ್ತು ನೋಡಿದೆ ನಾನು, Congress ನ ಗೂಂಡಾಗಿರಿ ವರ್ತನೆ. ಭರತ್ ಶೆಟ್ಟಿ ಅವರು ಏನ್ ಹೇಳಿದ್ರು? Rahul Gandhi ಯ ಕೆನ್ನೆ ಕೆಪ್ಪೆಗುಳಿಬೇಕು ಅಂತ ಅವ್ರು ಹೇಳಿಲ್ಲ. ಅದೇನು ಒಳ್ಳೆಯ ಮಾತು ಅದು? ಅದು ದೌರ್ಜನ್ಯ ಅಲ್ವಾ? ವೇದವ್ಯಾಸ ಕಾಮತ್ ಏನು ಹೇಳಿಲ್ವಾ? ಅವರ ಆ ಲೆವೆಲ್ಗೆ ನಾವು Congress ಪಕ್ಷದ ಯಾವ ಕಾರ್ಯಕರ್ತರು ಯಾವ ನಾಯಕರು ಹೋಗ್ಲಿಲ್ಲ. ಇವರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ರೌಡಿಸಂ ಮಾಡ್ತಾರೆ, ಬೆಂಕಿ ಹಚ್ತಾರೆ. ಸೆಕ್ಷನ್ ಇದ್ರೆ ಮೆರವಣಿಗೆ ಮಾಡ್ತಾರೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದ್ದಾಗ ಮೆರವಣಿಗೆ ಮಾಡ್ತಾರೆ. ಕಾನೂನಿನ ಬಗ್ಗೆ ಚೂರು ಗೌರವ ಇಲ್ಲ ಇವರಿಗೆ. ಯಾವತ್ತೂ ಕಾನೂನನ್ನು ಗೌರವಿಸಿದವರೇ ಅಲ್ಲ. ಇವತ್ತು ಪೊಲೀಸ್ನವರ ಏನು ನಿಷ್ಕ್ರಿಯತೆ ಅಂತ ಹೇಳ್ತಾರೆ ವೇದವ್ಯಾಸ ಕಾಮತ್ ಅವರು. ಇವರು ಎಂ ಎಲ್ ಎ, ಇವರ ಸರ್ಕಾರ ಇರುವಾಗಿದ್ದ ಪೊಲೀಸ್ನವರು ಈಗ ಸೇರುವುದು. ನಾವೇನು ಅಮೆರಿಕದಿಂದ ತರಿಸಲಿಲ್ಲ ಪೊಲೀಸ್ನವರನ್ನ. ಮಾತೆತ್ತಿದ್ರೆ ನೀವು ನೀವು ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳ್ತಾರೆ. ಅವರು ಪಾಕಿಸ್ತಾನ ಸುದ್ದಿ ಎತ್ತಬಹುದು. ಪಾಕಿಸ್ತಾನ ಯಾಕೆ ಬೇಕು ಭಾರತದಲ್ಲಿ? ಹಾಗಾದ್ರೆ ಅವರ ಲೆವೆಲ್ಗೆ ನಾವು Congress ಪಕ್ಷದವರು ಯಾವತ್ತೂ ಹೋಗ್ಲಿಲ್ಲ, ಹೋಗುವುದೂ ಇಲ್ಲ. ಕಾನೂನು ತನ್ನದೇ ಆದ ಕ್ರಮವನ್ನು ಕೈಗೊಳ್ತದೆ. ಒಬ್ಬ ನಮ್ಮ ಬೆಳ್ತಂಗಡಿಯ ಶಾಸಕರು ಹರೀಶ್ ಪೂಂಜಾರ್ ಅವರು ಒಬ್ಬ ರೌಡಿಯನ್ನ ಅರೆಸ್ಟ್ ಮಾಡ್ತಾರೆ ಪೊಲೀಸ್ನವರು. ಪೊಲೀಸ್ ಸ್ಟೇಷನ್ಗೆ ಹೋಗಿ ತನ್ನ ಬೆಂಬಲಿಗರನ್ನ ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ನಿನ್ನ ಅಪ್ಪಂದ ಅಂತ ಕೇಳ್ತಾರೆ, ದೌರ್ಜನ್ಯ ಮಾಡ್ತಾರೆ, ಪೊಲೀಸರಿಗೆ ಇಲ್ಲ ಸಲ್ಲದ ಮಾತುಗಳಿಂದ ಅವಹೇಳನ ಮಾಡ್ತಾರೆ ಮತ್ತು ಸರ್ಕಾರಿ ಅಧಿಕಾರಿಯ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾರೆ. ಇಂಥದ್ದನ್ನು ನಾವು ಮಾಡಲಿಲ್ಲ. ನಮ್ಮ ಹುಡುಗರು ಏನೋ ಕಲ್ಲು ಬಿಸಾಡಿದಂತ ವಿಚಾರದಲ್ಲಿ ನಾವು ಅದಾದ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಗೆರವು ಮಾಡಲಿಲ್ಲ, ಅವರನ್ನು ಎಳ್ಕೊಂಡು ಬರಲಿಲ್ಲ. ಏನು ಕೇಸ್ ಆಗ್ತದೆ ಆ ಕೇಸ್ ಆಗಿದೆ, ಆ ಕೇಸನ್ನ ಪೊಲೀಸ್ನವರು ತನಿಖೆ ಮಾಡ್ತಾರೆ, ಕಾನೂನು ಪ್ರಕಾರ ಕೈ ಕ್ರಮ ಕೈಗೊಳ್ತಾರೆ. ಈಗ ಪ್ರತಿಭಟನೆ ಶಾಂತಿಯುತವಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮ ರಾಜ್ಯದ ಅಧ್ಯಕ್ಷರೇ ಹೇಳಿದರು. ನಾವು ಕೂಡ ಶಾಂತಿಯುತವಾಗಿ ಮಾಡಿದ್ದೇವೆ. ಕಲ್ಲು ತೂರಾಟ ಆಗಿದ್ದು ನಿಜ. ಸಾರ್ವಜನಿಕ ಆಸ್ತಿಪಾಸ್ತಿಗಳಿಗೆ ಏನಾದರೂ ಹಾನಿ ಆದರೆ ಅದು ತಪ್ಪು, ಅದು ಮಾಡಬಾರ್ದು, ಯಾರು ಕೂಡ ಅದು ಮಾಡಬಾರ್ದು. ನಾವು ಹಿಂದಿನಿಂದಲೂ Congress ನವರು ಪ್ರತಿಪಾದಿಸಿಕೊಂಡು ಬಂದದ್ದು. ನಾವು ಬಂದ್ ಮಾಡುವುದು ಕೂಡ Congress ನವರು ಆ ನಮ್ಮ ಎಜೆಂಡಾದಲ್ಲಿ ಬಹಳ ಕಡಿಮೆ ಇಲ್ಲ. ಇಲ್ಲಿ ಕೆಲವು ಸಲ ಅಂತಹ ಅಗತ್ಯ ಕಾ ಸರ್ತಿಗಳಲ್ಲಿ ಮಾಡಿರ್ಬೋದು. ಅಂತೂ ಕಲ್ಲು ತೂರಾಟ ಮತ್ತು ಸಾರ್ವಜನಿಕ ಸ್ವತ್ತುಗಳಿಗೆ ಹಾನಿ ಮಾಡುವಂಥದ್ದು ತಪ್ಪು, ಅದು ಮಾಡಬಾರ್ದಿತ್ತು. ಐವನ್ ಡಿಸೋಜರ್ ಅವರದ್ದು ಹೇಳಿಕೆ ಏನಂದ್ರೆ, ಅರಾಜಕತೆ ನೆರೆಯ ದೇಶಗಳಲ್ಲಿ ಅವರು ಬಾಂಗ್ಲಾವನ್ನು ಪ್ರಸ್ತಾಪನೆ ಮಾಡಿದ್ದಾರೆ, ಶ್ರೀಲಂಕಾದಲ್ಲಿ ಆಗಿದೆ, ಇಂತಹದ್ದು ಇಲ್ಲಿಯೂ ಕೂಡ ಆಗ್ಬೇಕೆ ಅನ್ನುವಂಥ ಒಂದು ಅವರ ತುಡಿತ ಇತ್ತೆ ಹೊರತು ನಾವು ಮಾಡ್ತೇವೆ ಅಥವಾ ಹಾಗೆ ಆಗ್ತೇವೆ ಅನ್ನುವಂಥದ್ದನ್ನು ವಿಚಾರವನ್ನು ಅವರೇನು ಹೇಳಿಲ್ಲ. ಅಂತಹ ಪ್ರಸಂಗಗಳು ನಡೀಬಾರ್ದು. ಇಲ್ಲಿ ಕೂಡ ಅಂಥದ್ದನ್ನು ನಾವು ಮರುಕಳಿಸಲಿಕ್ಕೆ ಸರ್ಕಾರ ಇರ್ಬೋದು ಅಥವಾ ರಾಜ್ಯಪಾಲ ಇರ್ಬೋದು, ಇಂತಹ ಘಟನೆಗಳಿಗೆ ಅವಕಾಶವನ್ನು ನೀಡಬಾರ್ದು ಅನ್ನುವಂಥ ಉದ್ದೇಶ ಅವ್ರದ್ದು ಹೊರತು ಬೇರೆ ಏನೂ ಅಲ್ಲ.